ಆತ್ಮಜ್ಞಾನ ಯೋಗದ ಬೋಧಕರಾದ ಜೈ ಗುರು ರಾಮನಾಥೇಶ್ವರ ಗುರೂಜಿ ಅವರು ಆತ್ಮಜ್ಞಾನದ ಮಹತ್ವವನ್ನು ತಿಳಿಸುತ್ತಾರೆ. ಆತ್ಮಜ್ಞಾನ ಅಂದ್ರೆ ತನ್ನನ್ನು ತಾನು ತಿಳಿದುಕೊಳ್ಳುವುದು ಅಥವಾ ಸ್ವಯಂ ಅರಿವು. ಇದು ಕೇವಲ ಬೌದ್ಧಿಕ ತಿಳುವಳಿಕೆಯಲ್ಲ, ಬದಲಾಗಿ ನಮ್ಮ ನಿಜವಾದ ಸ್ವರೂಪದ ಆಳವಾದ ಅನುಭವ. ಆತ್ಮಜ್ಞಾನದ ಪ್ರಕಾರ ನಾವು ಕೇವಲ ನಮ್ಮ ದೇಹ, ಮನಸ್ಸು ಅಥವಾ ಅಹಂಕಾರವಲ್ಲ. ಇವೆಲ್ಲವೂ ಬದಲಾಗುತ್ತಿರುತ್ತವೆ. ಆದರೆ ನಮ್ಮ ನಿಜವಾದ ಸ್ವರೂಪ ಶಾಶ್ವತವಾದದ್ದು, ಆನಂದಮಯವಾದದ್ದು ಮತ್ತು ಎಲ್ಲದರಲ್ಲೂ ಇರುವ ಚೈತನ್ಯದ ಒಂದು ಭಾಗ. ಆತ್ಮಜ್ಞಾನವನ್ನು ಪಡೆಯುವುದರಿಂದ ಏನೆಲ್ಲ ಆಗುತ್ತೆ ಅಂದ್ರೆ, ಶಾಂತಿ ಮತ್ತು ನೆಮ್ಮದಿ. ನಮ್ಮ ನಿಜವಾದ ಸ್ವರೂಪವನ್ನು ಅರಿತಾಗ ಬಾಹ್ಯ ಪ್ರಪಂಚದ ಏರಿಳಿತಗಳು ನಮ್ಮನ್ನು ಅಷ್ಟಾಗಿ ಬಾಧಿಸುವುದಿಲ್ಲ. ಆಂತರಿಕ ಶಾಂತಿ ಮತ್ತು ನೆಮ್ಮದಿ ಲಭಿಸುತ್ತದೆ. ಭಯ ಮತ್ತು ಆತಂಕ ನಿವಾರಣೆ. ನಾವು ನಮ್ಮ ಸೀಮಿತ ಗುರುತುಗಳನ್ನು ಮೀರಿದಾಗ ಸಾವು ಮತ್ತು ನಷ್ಟದ ಭಯ ಕಡಿಮೆಯಾಗುತ್ತದೆ. ಯಾವುದು ಹುಟ್ಟುವುದು ಮತ್ತು ಯಾವುದು ಸಾಯುವುದು? ಆತ್ಮವೆಂಬ ಜ್ಯೋತಿಗೆ ದೇಹವೆಂಬ ಅಂಗಿಯನ್ನು ತೊಡಿಸಿದ ದಿನದಿಂದ ಈ ದೇಹ ಇರುವವರೆಗೂ ನಡೆಯುವ ಆಟದ ಅರಿವಿನ ಗುಂಪೇ ಮನಸ್ಸು. ಅದನ್ನು ಶುದ್ಧವಾಗಿ ಇಟ್ಟುಕೋ ಎಂದು ಆತ್ಮಜ್ಞಾನಯೋಗಿ ಜೈ ಗುರು ರಾಮನಾಥೇಶ್ವರ ಗುರೂಜಿ ಅವರು ಹೇಳಿದ್ದಾರೆ. ಗುರೂಜಿಯವರು ಇಲ್ಲಿ ಜೀವನ ಮತ್ತು ಸಾವಿನ ಬಗ್ಗೆ ಒಂದು ಆಳವಾದ ಒಳನೋಟವನ್ನು ನೀಡುತ್ತಿದ್ದಾರೆ. ಅವರು ಹೇಳುವಂತೆ ನಾವು ಸಾಮಾನ್ಯವಾಗಿ ಹುಟ್ಟು ಮತ್ತು ಸಾವು ಎಂದು ಪರಿಗಣಿಸುವುದು ಕೇವಲ ನಮ್ಮ ಭೌತಿಕ ದೇಹಕ್ಕೆ ಸಂಬಂಧಿಸಿದ್ದು. ಆದರೆ ನಿಜವಾದ ನಾವು ಅಂದರೆ ಆತ್ಮ ಶಾಶ್ವತವಾದದ್ದು. ಅದು ಒಂದು ಜ್ಯೋತಿಯಂತೆ ಎಂದಿಗೂ ನಾಶವಾಗದ ಶಕ್ತಿ. ದೇಹವನ್ನು ಒಂದು ಬಟ್ಟೆಗೆ ಹೋಲಿಸಿರುವುದು ಬಹಳ ಅರ್ಥಪೂರ್ಣವಾಗಿದೆ. ನಾವು ಹಳೆಯ ಬಟ್ಟೆಗಳನ್ನು ಬದಲಾಯಿಸುವಂತೆ ಆತ್ಮವು ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ಹಾದು ಹೋಗುತ್ತದೆ ಎಂದು ಇದು ಸೂಚಿಸುತ್ತದೆ. ಈ ಭೌತಿಕ ಜಗತ್ತಿನಲ್ಲಿ ನಾವು ಇರುವವರೆಗೆ ನಮ್ಮ ಮನಸ್ಸು ಕಾರ್ಯನಿರ್ವಹಿಸುತ್ತದೆ. ಈ ಮನಸ್ಸು ನಮ್ಮ ಆಲೋಚನೆಗಳು, ಭಾವನೆಗಳು ಮತ್ತು ಅನುಭವಗಳ ಒಂದು ಸಂಕೀರ್ಣವಾದ ಸಂಗ್ರಹ. ಗುರೂಜಿಯವರು ಮನಸ್ಸನ್ನು ಆಟದ ಅರಿವಿನ ಗುಂಪು ಎಂದು ಕರೆದಿರುವುದು ಗಮನಾರ್ಹ. ಜೀವನವನ್ನು ಒಂದು ಆಟದಂತೆ ನೋಡಿದಾಗ ನಾವು ಕಷ್ಟ ಸುಖಗಳನ್ನು ಹೆಚ್ಚು ಸಮಚಿತ್ತದಿಂದ ಎದುರಿಸಲು ಸಾಧ್ಯವಾಗುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಗುರೂಜಿಯವರು ನಮಗೆ ನಮ್ಮ ನಿಜವಾದ ಸ್ವರೂಪದ ಅರಿವನ್ನು ಮೂಡಿಸುತ್ತಿದ್ದಾರೆ. ನಾವು ಕೇವಲ ಈ ದೇಹವಲ್ಲ, ಅದರಾಚೆ ಶಾಶ್ವತವಾದ ಆತ್ಮವು ನಮ್ಮಲ್ಲಿದೆ. ಈ ಜೀವನದಲ್ಲಿ ಮನಸ್ಸಿನ ಪಾತ್ರ ಮಹತ್ವದ್ದು ಮತ್ತು ಅದನ್ನು ಶುದ್ಧವಾಗಿಟ್ಟುಕೊಳ್ಳುವುದರ ಮೂಲಕ ನಾವು ಸಂತೋಷವನ್ನು ಕಾಣಬಹುದು ಎಂಬುದು ಅವರ ಸಂದೇಶ. ಇದು ಆಧ್ಯಾತ್ಮಿಕ ಚಿಂತನೆಗೆ ಒಂದು ಸುಂದರವಾದ ಮತ್ತು ಸರಳವಾದ ಮಾರ್ಗವಾಗಿದೆ. ಖಂಡಿತವಾಗಿಯೂ ಈ ಗುರುವಾಣಿಯನ್ನು ಇನ್ನಷ್ಟು ವಿಸ್ತಾರವಾಗಿ ಅವಲೋಕಿಸೋಣ. ಗುರೂಜಿಯವರು ಇಲ್ಲಿ ಅಧ್ಯಾತ್ಮದ ಮೂಲಭೂತ ಸತ್ಯಗಳನ್ನು ಸರಳವಾದ ಪದಗಳಲ್ಲಿ ತಿಳಿಸಿದ್ದಾರೆ. ಆತ್ಮದ ಸ್ವರೂಪ ಮತ್ತು ದೇಹದ ಅನಿತ್ಯತೆ. ಮೊದಲನೆಯದಾಗಿ, ಯಾವುದು ಹುಟ್ಟುವುದು ಮತ್ತು ಯಾವುದು ಸಾಯುವುದು ಎಂಬ ಪ್ರಶ್ನೆಯೊಂದಿಗೆ ಅವರು ನಮ್ಮ ಗಮನವನ್ನು ದೇಹದ ಕಡೆಗೆ ಸೆಳೆಯುತ್ತಾರೆ. ನಮ್ಮ ದಿನನಿತ್ಯದ ಅನುಭವದಲ್ಲಿ ನಾವು ಹುಟ್ಟುತ್ತೇವೆ ಮತ್ತು ಸಾಯುತ್ತೇವೆ ಎಂದು ನಂಬಿದ್ದೇವೆ. ಆದರೆ ಗುರೂಜಿಯವರು ಇದರ ಆಳವಾದ ಅರ್ಥವನ್ನು ತಿಳಿಸುತ್ತಾರೆ. ಅವರು ಹೇಳುವಂತೆ ಹುಟ್ಟುವುದು ಮತ್ತು ಸಾಯುವುದು ಕೇವಲ ಭೌತಿಕ ದೇಹಕ್ಕೆ ಸೀಮಿತವಾದ ಪ್ರಕ್ರಿಯೆ. ಆತ್ಮವು ಇದಕ್ಕೆ ಹೊರತಾಗಿದೆ.
ಆತ್ಮವೆಂಬ ಜ್ಯೋತಿಗೆ ದೇಹವೆಂಬ ಅಂಗಿಯನ್ನು ತೊಡಿಸಿದ ದಿನದಿಂದ ಎಂಬ ಮಾತು ಬಹಳ ಮಹತ್ವದ್ದು. ಆತ್ಮವನ್ನು ಒಂದು ಶಾಶ್ವತವಾದ ಜ್ಯೋತಿಗೆ ಹೋಲಿಸಲಾಗಿದೆ. ಜ್ಯೋತಿ ಎಂದಿಗೂ ನಾಶವಾಗುವುದಿಲ್ಲ. ಅದು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಚಲಿಸಬಹುದು ಅಥವಾ ತನ್ನ ಸ್ವರೂಪವನ್ನು ಬದಲಾಯಿಸಬಹುದು. ಅದೇ ರೀತಿ ಆತ್ಮವು ಶಾಶ್ವತವಾದದ್ದು ಮತ್ತು ದೇಹವು ಕೇವಲ ಅದನ್ನು ಆವರಿಸಿರುವ ಒಂದು ಹೊದಿಕೆಯಂತೆ. ನಾವು ಹಳೆಯ ಬಟ್ಟೆಗಳನ್ನು ತೆಗೆದು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮವು ಒಂದು ದೇಹವನ್ನು ತ್ಯಜಿಸಿ ಇನ್ನೊಂದು ದೇಹವನ್ನು ಸೇರಿಕೊಳ್ಳಬಹುದು. ಇದು ಪುನರ್ಜನ್ಮದ ತತ್ವವನ್ನು ಸೂಚಿಸುತ್ತದೆ. ಆದರೆ ಗುರೂಜಿಯವರು ನೇರವಾಗಿ ಆ ಪದವನ್ನು ಬಳಸಿಲ್ಲ. ಮನಸ್ಸಿನ ಹುಟ್ಟು ಮತ್ತು ಕಾರ್ಯ. ಮುಂದೆ ಈ ದೇಹ ಇರುವವರೆಗೂ ನಡೆಯುವ ಆಟದ ಅರಿವಿನ ಗುಂಪೇ ಮನಸ್ಸು ಎಂದು ಅವರು ಮನಸ್ಸಿನ ಸ್ವರೂಪವನ್ನು ವಿವರಿಸುತ್ತಾರೆ. ಮನಸ್ಸು ದೇಹದೊಂದಿಗೆ ಸಂಬಂಧ ಹೊಂದಿದೆ. ದೇಹವು ಜೀವಂತವಾಗಿರುವವರೆಗೆ ಮಾತ್ರ ಮನಸ್ಸು ಕಾರ್ಯನಿರ್ವಹಿಸುತ್ತದೆ. ಮನಸ್ಸು ಎಂದರೇನು? ಅದು ನಮ್ಮ ಆಲೋಚನೆಗಳು, ಭಾವನೆಗಳು, ನೆನಪುಗಳು ಮತ್ತು ಅನುಭವಗಳ ಒಂದು ಸಂಕೀರ್ಣವಾದ ಸಂಗ್ರಹ. ಇದನ್ನು ಆಟದ ಅರಿವಿನ ಗುಂಪು ಎಂದು ಕರೆದಿರುವುದು ಬಹಳ ಆಸಕ್ತಿದಾಯಕವಾಗಿದೆ. ಜೀವನವನ್ನು ಒಂದು ಆಟದಂತೆ ನೋಡಿದಾಗ ನಾವು ನಮ್ಮ ಭಾವನೆಗಳ ಏರಿಳಿತಗಳಿಗೆ ಹೆಚ್ಚು ಅಂಟಿಕೊಳ್ಳುವುದಿಲ್ಲ. ಗೆಲುವು ಮತ್ತು ಸೋಲುಗಳನ್ನು ಸಮಾನವಾಗಿ ಸ್ವೀಕರಿಸುವ ಮನೋಭಾವ ಬೆಳೆಯುತ್ತದೆ. ಮನಸ್ಸಿನ ಶುದ್ಧೀಕರಣದ ಮಹತ್ವ. ಗುರೂಜಿಯವರು ಈ ಸರಳವಾದ ಮಾತುಗಳ ಮೂಲಕ ನಮಗೆ ಆಳವಾದ ಆಧ್ಯಾತ್ಮಿಕ ಜ್ಞಾನವನ್ನು ನೀಡಿದ್ದಾರೆ. ಖಂಡಿತವಾಗಿಯೂ ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಇದನ್ನು ಇನ್ನಷ್ಟು ಸರಳವಾಗಿ ನೋಡೋಣ. ನಾವೆಲ್ಲರೂ ಒಂದು ಬೆಳಕಿನ ಕಿಡಿಯಿದ್ದಂತೆ, ಅಂದರೆ ಆತ್ಮ. ಈ ಆತ್ಮವು ಎಂದಿಗೂ ಹುಟ್ಟುವುದಿಲ್ಲ ಅಥವಾ ಸಾಯುವುದಿಲ್ಲ. ಅದು ಶಾಶ್ವತವಾದದ್ದು. ಆದರೆ ಈ ಜಗತ್ತಿನಲ್ಲಿ ನಾವು ಬದುಕಲು ಒಂದು ದೇಹವನ್ನು ಪಡೆದಿದ್ದೇವೆ. ಅದು ಒಂದು ಬಟ್ಟೆ ಇದ್ದಂತೆ. ಬಟ್ಟೆ ಹಳೆಯದಾದಾಗ ನಾವು ಅದನ್ನು ಬದಲಾಯಿಸುತ್ತೇವೆ. ಆದರೆ ನಮ್ಮ ನಿಜವಾದ ಸ್ವರೂಪವಾದ ಬೆಳಕಿನ ಕಿಡಿ ಹಾಗೆಯೇ ಇರುತ್ತದೆ. ಈ ದೇಹದಲ್ಲಿರುವಾಗ ನಮಗೆ ಒಂದು ಮನಸ್ಸು ಎನ್ನುವ ಸಾಧನವಿದೆ. ಈ ಮನಸ್ಸು ನಮ್ಮ ಆಲೋಚನೆಗಳು ಮತ್ತು ಭಾವನೆಗಳ ಒಂದು ಗೂಡಿನಂತೆ. ನಾವು ಜಗತ್ತನ್ನು ನೋಡುವುದು, ಅರ್ಥ ಮಾಡಿಕೊಳ್ಳುವುದು ಮತ್ತು ಪ್ರತಿಕ್ರಿಯಿಸುವುದು ಈ ಮನಸ್ಸಿನ ಮೂಲಕವೇ. ಜೀವನದಲ್ಲಿ ಬರುವ ಸುಖ ದುಃಖಗಳೆಲ್ಲವೂ ಈ ಮನಸ್ಸಿನ ಆಟವಿದ್ದಂತೆ. ಕೆಲವೊಮ್ಮೆ ನಾವು ಸಂತೋಷವಾಗಿರುತ್ತೇವೆ, ಕೆಲವೊಮ್ಮೆ ದುಃಖಿತರಾಗಿರುತ್ತೇವೆ. ಇದು ಒಂದು ಆಟದಂತೆ ನಡೆಯುತ್ತಿರುತ್ತದೆ. ಆದರೆ ಈ ಆಟವನ್ನು ನಾವು ಎಚ್ಚರಿಕೆಯಿಂದ ಆಡಬೇಕು. ನಮ್ಮ ಮನಸ್ಸಿನಲ್ಲಿ ಒಳ್ಳೆಯ ಆಲೋಚನೆಗಳನ್ನು ತುಂಬಿಕೊಂಡರೆ ನಾವು ಸಂತೋಷವಾಗಿರಬಹುದು. ಕೆಟ್ಟ ಆಲೋಚನೆಗಳು ಮತ್ತು ಕೋಪ, ದುರಾಸೆಯಂತಹ ಭಾವನೆಗಳು ನಮ್ಮನ್ನು ದುಃಖಕ್ಕೆ ತಳ್ಳಬಹುದು. ಹಾಗಾಗಿ ನಮ್ಮ ಮನಸ್ಸನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಬಹಳ ಮುಖ್ಯ. ಇದನ್ನು ಹೇಗೆ ಮಾಡುವುದು? ಧ್ಯಾನ ಮಾಡುವುದು, ಒಳ್ಳೆಯ ಪುಸ್ತಕಗಳನ್ನು ಓದುವುದು, ಒಳ್ಳೆಯ ಜನರ ಸಹವಾಸದಲ್ಲಿರುವುದು ಮತ್ತು ಇತರರಿಗೆ ಸಹಾಯ ಮಾಡುವುದು ನಮ್ಮ ಮನಸ್ಸನ್ನು ಶುದ್ಧವಾಗಿರಿಸಲು ಸಹಾಯ ಮಾಡುತ್ತದೆ. ಸರಳವಾಗಿ ಹೇಳುವುದಾದರೆ, ನಾವು ಆತ್ಮವೆಂಬ ಶಾಶ್ವತವಾದ ಬೆಳಕು. ಈ ದೇಹವು ನಮಗೆ ಸಿಕ್ಕಿರುವ ಒಂದು ವಾಹನವಿದ್ದಂತೆ. ಮನಸ್ಸು ಈ ವಾಹನವನ್ನು ಚಲಾಯಿಸುವ ಸಾಧನ. ನಾವು ನಮ್ಮ ಮನಸ್ಸನ್ನು ಚೆನ್ನಾಗಿ ನೋಡಿಕೊಂಡರೆ ಜೀವನದ ಪಯಣವು ಸುಖಕರವಾಗಿರುತ್ತದೆ. ನಮ್ಮ ನಿಜವಾದ ಗುರಿ ಈ ಆಟದ ಆಚೆ ಇರುವ ಶಾಶ್ವತವಾದ ಬೆಳಕನ್ನು ಅರಿತುಕೊಳ್ಳುವುದು. ಗುರೂಜಿಯವರು ಹೇಳುವುದು ಇದನ್ನೇ, ನಮ್ಮ ನಿಜವಾದ ಸ್ವರೂಪವನ್ನು ಅರಿತುಕೊಳ್ಳಿ ಮತ್ತು ನಿಮ್ಮ ಮನಸ್ಸನ್ನು ಶುದ್ಧವಾಗಿಟ್ಟುಕೊಳ್ಳಿ, ಆಗ ನೀವು ಶಾಂತಿಯನ್ನು ಕಾಣುತ್ತೀರಿ.